ತಾವೇನು ಹೇಳ್ತಾ ಇದ್ರಿ, ಈ ಎಲ್ಲ ಕ್ರಮಗಳನ್ನು ಅಥವಾ ಈ ಏನು ಈ ಸ್ವಯಂಚಾಲಿತ ಪದ್ಧತಿಯಲ್ಲಿ ತಾವು ಏನು ಸಂವೇದಕಗಳನ್ನು ಬಳಸ್ತಕ್ಕಂಥ, ಉಪಕರಣಗಳನ್ನು ಬಳಸ್ತಕ್ಕಂಥದ್ದು, ಈ ಎಲ್ಲ ವಿಧಾನಗಳನ್ನು, ಈ ಎಲ್ಲ ಉಪಕರಣಗಳನ್ನು ಈ ಹಾಯಿ ನೀರಾವರಿಯಲ್ಲೂ ಬಳಸ್ಬೋದು, ಸಿಂಚನ ನೀರಾವರಿ, ತುಂತುರು ನೀರಾವರಿ ಮತ್ತು ಏನು ಹನಿ ನೀರಾವರಿ ಎಲ್ಲದರಲ್ಲೂ ಬಳಸ್ಬೋದು.
ಹೌದು ಹೌದು, ಎಲ್ಲ
ತಾವು ಇನ್ನೊಂದು ಹೇಳ್ತಾ ಇದ್ರಿ, ಈ ಲೇಸರ್ ಏನು ವಿಧಾನದಲ್ಲಿ
ಹೌದು, ಲೇಸರ್ ನೀರಾವರಿ ಪದ್ಧತಿ ಅಥವಾ ರೈನೋಸ್ ಪದ್ಧತಿ ಅಂತ ಕರಿತೀವಿ, ಇದನ್ನು ಬಳಸ್ಬೋದು.
ಅಲ್ಲೂ ಕೂಡ ಇದನ್ನು ಬಳಸ್ಬೋದು.
ಸೊ ರೈನೋಸ್ ಪದ್ಧತಿ ಅಥವಾ ಲೇಸರ್ ಸ್ಪ್ರೇ ಇರಿಗೇಷನ್ ಅನ್ನೋದು ಇದು ಒಂದು ಹೊಸ ತಂತ್ರಜ್ಞಾನ.
ಹ್ಞೂ ಹ್ಞೂ
ಇದು ಹೇಗೆ ಅಂದರೆ ಮೊದಲಿಗೆಲ್ಲನೂ ಮೆತ್ತನೆ ಪೈಪ್ ಬರ್ತಾಯಿತ್ತು, ಅದನ್ನೆಲ್ಲ ನೋಡಿರ್ಬೋದು. ಆ ಪೈಪ್ಗೆ ಲೇಸರ್ ಟೆಕ್ನಾಲಜಿ ಅಂತ ಒಂದು ತಂತ್ರಜ್ಞಾನ ಬಳಕೆ ಮಾಡಿ ಸಣ್ಣ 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 ರಂಧ್ರಗಳನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ ನಮ್ಮ ರೈತರು ಈಗ ಪರದೆ ಮೇಲೆ ವೀಕ್ಷಿಸ್ಬೋದು. ಹ್ಞೂ ಹ್ಞೂ
ಸೊ ಅದರ ಮೂಲಕ ನೀರು ಮಳೆಯ ಆಕಾರವಾಗಿ ಆ ಕಡೆಗೆ ಬೀಳುತ್ತೆ.
ಅಂದರೆ ಒತ್ತಡದಲ್ಲಿ ನೀರನ್ನು ಈ ಪೈಪುಗಳ ಮೂಲಕ ಹಾಯಿಸಬೇಕು.
ಆ ನೀರನ್ನು ಸುಮಾರು 2 kg 1 centimetre ಒಂದು ಒತ್ತಡದಲ್ಲಿ ನೀರನ್ನು ಹಾಯಿಸಿದಾಗ 3ರಿಂದ 4 ಸೆಂಟಿಮೀಟರ್ ಒಂದು ಆ ಕಡೆ ಈ ಕಡೆಗೆ ನೀರು ಮಳೆಯ ರೂಪದಲ್ಲಿ ಬೀಳ್ತದೆ.
ಹ್ಞೂ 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 ಹ್ಞೂ
ಅಂದರೆ ಸಮವಾಗಿ ನೀರು ಹರಿಸೋದಕ್ಕೆ ಸಾಧ್ಯ ಇದೆ. ಮೊಳಕೆ ಪ್ರಮಾಣ ನಾವು ಹಾಕಿರ್ತಕ್ಕಂಥ ಬೀಜ 98ರಿಂದ 99 ಭಾಗ ಸಮವಾಗಿ ಅತಿ ವೇಗವಾಗಿ ಮೊಳಕೆ ಬರೋಕ್ಕೆ ಸಾಧ್ಯ ಇದೆ. ಮತ್ತು ಲೆಸ್ ಗ್ರೀನ್ ತಾವು ನೋಡ್ಬೋದು.
ಹೌದು ಹೌದು.
ಸೊ ಬೆಳೆಯ ಗುಣಮಟ್ಟಕ್ಕೆ ಯಾವಾಗ ಎಷ್ಟು ನೀರು ಬೇಕು, ಕಡಿಮೆ ನೀರಿನಲ್ಲೂ ಕೂಡ ಬೆಳೆಗಳನ್ನು ಬೆಳಿಬೋದಾಗಿದೆ.
ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ, ಏನಂತಂದರೆ ಈ ಹನಿ ನೀರಾವರಿ ಮಾಡೋದ್ರಿಂದ ನಾವು ಹೆಚ್ಚಿನ ನೀರನ್ನು ನಾವು ಉಳಿತಾಯ ಮಾಡ್ಬೋದು ಅನ್ನೋದು ನಮಗೆಲ್ಲರಿಗೂ ತಿಳಿದಿರತಕ್ಕಂಥದ್ದು.
ಹೌದು
ಈಗ ತಾವು ಹೊಸದಾಗಿ ಇನ್ನೊಂದು ಈ ಲೇಸರ್ ವಿಧಾನ ಹೇಳ್ತಾ ಇದ್ದೀರಿ, ಇವೆರಡರಲ್ಲಿ ಯಾವುದು ತುಂಬ ಕಡಿಮೆ ನೀರನ್ನು ಬಳಸ್ಕೊಳ್ಳುತ್ತೆ, ಹೆಚ್ಚು ನೀರನ್ನು ಉಳಿತಾಯ ಮಾಡುತ್ತೆ
ಹೌದು, ನೀರನ್ನ ಬಳಕೆ ಮಾಡಿದಾಗ ಬಂದಾಗ ಉಳಿತಾಯಕ್ಕೆ ಬಂದಾಗ ತೊಂದರೆನೆಲ್ಲ ಹನಿ ನೀರಾವರಿಯಲ್ಲಿ ನಾವು ಸುಮಾರು 80ರಿಂದ 85% 85ರಷ್ಟು ನಾವು ನೀರನ್ನು ಉಳಿತಾಯ ಮಾಡ್ಬೋದು.
ನಮಗೆ? ಹ್ಞೂ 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 ಹ್ಞೂ
ಲೇಸರ್ ಪದ್ಧತಿಗೆ ಅಂತ ಹೇಳಿದಾಗ ಅದಕ್ಕಿಂತ ಒಂದು 10ರಿಂದ 12 ಭಾಗ ಹೆಚ್ಚಿನ ನೀರನ್ನು ತೆಗೆದುಕೊಳ್ಳುತ್ತೆ.
ಬಳಸಬಹುದು. ಹ್ಞೂ ಹ್ಞೂ ಅನುಕೂಲಗಳು ಸಾಕಷ್ಟು.
ತೆಗೆದುಕೊಂಡ್ರೂ ಕೂಡ ಅನುಕೂಲಗಳು ಅದಕ್ಕಿಂತ ಇದರಲ್ಲಿ ಜಾಸ್ತಿ.
ಇಲ್ಲಿ ಇನ್ನೊಂದು ಬಹಳ ಪ್ರಮುಖವಾದ ಪ್ರಶ್ನೆ ಇದೆ ನಮ್ಮ ರೈತರೆಲ್ಲರ ಪರವಾಗಿ ನಾನು ಕೇಳೋ ಪ್ರಶ್ನೆ ಇನ್ನೊಂದು ಅಂತಂದರೆ, ಈ ತಾವೇನು ಈ ಸ್ವಯಂ ಚಾಲಿತ ನೀರಾವರಿ ಪದ್ಧತಿಗಳು ಅಥವಾ ಉಪಕರಣಗಳು ಅವುಗಳನ್ನು ಸಾಧನಗಳೆಲ್ಲ ಹೇಳ್ತಾ ಇದ್ರಿ, ಇದನ್ನೆಲ್ಲ ಬಳಕೆ ಮಾಡಲಿಕ್ಕೆ ಖರ್ಚು ಎಷ್ಟಾಗುತ್ತೆ?
ನಾನು ಆಗಲೇ ಹೇಳಿದೆ. ಸೊ ಈ ಒಂದು ಮಣ್ಣಿನ ತೇವಾಂಶ ಸೂಚಕ ಬರೀ 1,500 ಆಗುತ್ತೆ.
ಹ್ಞೂ ಹ್ಞೂ
ಅಳತೆ ಸರಿಯಾದ ನಾವು ಅಂಕಿನೇ ನೋಡಬೇಕು, ಇಂಥ ನೀರಿನ ಅಳತೆ ಮಾಪನ ಇದು 4,500 ಆಗುತ್ತೆ.
ಹ್ಞೂ
ಇದರ ಜೊತೆಗೆ ಸ್ವಯಂ ಚಾಲಿತ ನೀರಾವರಿ ಮಾಡೋದಕ್ಕೆ ನಾನು ಆಗಲೇ ಹೇಳಿದೆ, ಒಂದು ಪ್ರೋಗ್ರಾಮರ್ ಬೇಕು.
ಓಕೆ.
ಪ್ರೋಗ್ರಾಮರ್ ಸುಮಾರು 35ರಿಂದ 40 ಸಾವಿರ ಆಗುತ್ತೆ.
ಹ್ಞೂ ಹ್ಞೂ
ಟಾಗಲ್ ಸ್ವಿಚ್ ಅದೊಂದು 4,000 ಆಗುತ್ತೆ. ಆಟೋಮೆಟಿಕ್ ಸೊಲ್ನಾಡ ಮಿನಿಮಮ್ ಒಂದು ಎಕರೆಗೆ ಒಂದು 4 ಆಟೋಮೆಟಿಕ್ ವಾಲ್ವ್ ಬೇಕಾಗುತ್ತೆ.
ಹ್ಞೂ ಹ್ಞೂ
ಇವೆಲ್ಲನೂ ನಾವು ಲೆಕ್ಕ ಮಾಡಿದಾಗ ಸುಮಾರು 80,000 ರೂಪಾಯಿ ಖರ್ಚು ಬರುತ್ತೆ.
ಹ್ಞೂ ಹ್ಞೂ ಇನ್ನೊಂದೆರಡು ಪ್ರಶ್ನೆಗಳಿದೆ, ಸಮಯಾವಕಾಶ ಮುಗಿತಾ ಬರ್ತಾ ಇದೆ.
ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್.
ತಾವು ಏನು ಈ ಸ್ವಯಂಚಾಲಿತ ನೀರಾವರಿ ವ್ಯವಸ್ಥೆ ತಾವು ಹೇಳ್ತಾ ಇದ್ರಿ, ಯಾವೆಲ್ಲ ಬೆಳೆಗಳಲ್ಲಿ ಮಾಡ್ಬೋದು ಇದನ್ನು?
ಈ ಸ್ವಯಂ ಚಾಲಿತ ನೀರಾವರಿ ಪದ್ಧತಿಯನ್ನು ಎಲ್ಲ ನೀರಾವರಿ ಬೆಳೆಗಳಿಗೆ ಮಾಡಬಹುದು. ಇಂಥ ಬೆಳೆಗೆ ಅಂತಲ್ಲ, ಅಂದರೆ ನೀರಾವರಿ ಬೆಳೆಗೆ, ತೋಟಗಾರಿಕೆ ಬೆಳೆಗಳಿಗಿರ್ಬೋದು, ಕೃಷಿ ಬೆಳೆಗೆ ಇರ್ಬೋದು, ಏಕದಳ ಬೆಳೆ, ಹಣ್ಣು ತರಕಾರಿ ಬೆಳೆಗಳಿಗೆ, ಈವನ್ ಪ್ಲಾಂಟೇಷನ್ ಕ್ರಾಪ್ಸ್ ಇರ್ಬೋದು, ನಟ್ ಕ್ರಾಪ್ಸ್ ಇರ್ಬೋದು, ಎಲ್ಲ ಬೆಳೆಗಳಿಗೂ ಯಾವುದೋ ನೀರು ಕೊಡ್ತೀವಲ್ಲ, ಅಂತ ಎಲ್ಲ ನೀರಿನಲ್ಲಿ ನೀರು ಹರಿಸಿ ಬೆಳೆಯುವ ಬೆಳೆಗಳಿಗೆ, ಎಲ್ಲ ಬೆಳೆಗಳಿಗೂ ಈ ಸ್ವಯಂಚಾಲಿತ ನೀರಾವರಿ ಪದ್ಧತಿಯನ್ನು ಅಳವಡಿಸಿ.
ಹ್ಞೂ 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 ತೋಟಗಾರಿಕೆ ಬೆಳೆಗಳಿಗೆ, ಹ್ಞೂ ಹ್ಞೂ ತರಕಾರಿ, ಹಣ್ಣು ತರಕಾರಿ ಬೆಳೆಗಳಿಗೆ, ನಾವು ಇನ್ನೇನು ಬಹುತೇಕ ನಮ್ಮ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ತಾವು ನಮ್ಮ ರೈತರಿಗೆ ಈ ನೀರಿನ ಮಿತ ಬಳಕೆ ಕುರಿತಾಗಿ ಅಥವಾ ಈ ಸ್ವಯಂಚಾಲಿತ ನೀರಾವರಿ ಪದ್ಧತಿಗಳನ್ನು ಹೆಚ್ಚು ಹೆಚ್ಚು ಬಳಕೆ ಮಾಡೋದ್ರ ಕುರಿತಾಗಿ ತಾವು ಏನು ಸಂದೇಶ ಕೊಡ್ತೀರಿ?
ತಮಗೆ ಇತ್ತೀಚೆಗೆ ಸುಮಾರು ತಂತ್ರಜ್ಞಾನಗಳ ಬಗ್ಗೆ ತಿಳುವಳಿಕೆ ಇದ್ರೂ ಕೂಡ ನೀರನ್ನ ಆಗಲೇ ಹೇಳ್ತಾ ಇದೆ, ನೀರು ಕಡಿಮೆ ಆಗ್ತಾ ಇದೆ. ತಲಾದ ಒಬ್ಬೊಬ್ಬರಿಗೆ ಸಿಗ್ತಕ್ಕಂಥ ನೀರಿನ ಅಂಶ ಲಭ್ಯತೆ ಕಡಿಮೆ ಆಗ್ತಾ ಇದೆ.
ಲಭ್ಯತೆ ಕಡಿಮೆ ಆಗ್ತಾ ಇದೆ.
ಬೆಳೆನ ನಮ್ಮ ಬೆಳೀತಿರೋ ಜನಸಂಖ್ಯೆಗೆ ನಾವು ಉತ್ಪಾದಕತೆ ಈಗ ಹಾಲಿ ಇರುವ 2 ಟನ್ ಬದಲಿಗೆ 6 ಟನ್ನು 1 ಹೆಕ್ಟೇರಿಗೆ ನಮಗೆ ಬರಬೇಕಾಗಿದೆ. ಹಾಗಾಗಿ ನೀರನ್ನು ಮಿತವಾಗಿ ಬಳಸಿ, ಸರಿಯಾದ ಕಾಲಕ್ಕೆ ಕೊಡಿ, ಎಷ್ಟು ಬೇಕೋ ಅಷ್ಟನ್ನೇ ಕೊಡಿ, ಒಳ್ಳೆಯ ವಿಧಾನದ ಮೂಲಕ ಕೊಡಿ.